ಎಲ್ಲರಿಗೂ ಕೂಡ ನಮಸ್ಕಾರ. ಈ ದಿನದ ಟಾಪ್ ಸುದ್ದಿಗಳನ್ನು ನೋಡೋಣ. ಪ್ರತಿಯೊಬ್ಬರೂ ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರೈತರಿಗೆ ಬರ ಪರಿಹಾರದ ಬಗ್ಗೆ ಸುಪ್ರೀಂಗೆ ಕೇಂದ್ರ ಸರ್ಕಾರ ಒಂದು ನೋಟಿಸನ್ನು ಕಳಿಸಿದೆ. ಇದರ ಜೊತೆಗೆ ಕಾಂಗ್ರೆಸ್ ಹಾಗೂ ಬಿಜೆಪಿಯ ನಡುವೆ ಪತ್ರಿಕಾ ಪ್ರಕಟಣೆಯಲ್ಲಿ ಜಾಹೀರಾತುಗಳ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ಬಂದಿದೆ. ಪ್ರತಿಯೊಬ್ಬರೂ ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ರಾಜ್ಯದಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಇವತ್ತು ಮಳೆಯಾಗಲಿದೆ ಎಂಬುದನ್ನು ಕೂಡ ನೋಡೋಣ ಬನ್ನಿ. ಹೌದು, ಮೊದಲು ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಸರ್ಕಾರ ರಾಜ್ಯಕ್ಕೆ ಕೊಟ್ಟಿತ್ತು ಚಂಬು ಎಂದು ಜಾಹೀರಾತನ್ನ ಮಾಡಿತ್ತು. ಇದಕ್ಕೆ ಪ್ರತಿ ಉತ್ತರವಾಗಿ ಇದೀಗ ಬಿಜೆಪಿ ಸರ್ಕಾರವು ಕೂಡ ಪತ್ರಿಕಾ ಪ್ರಕಟಣೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹಾಕಿದೆ. ಹೌದು, ಏನು ಹಾಕಿದೆ ಎಂಬುದನ್ನು ನೋಡೋಣ ಬನ್ನಿ. ಕಾಂಗ್ರೆಸ್ ಸರ್ಕಾರ ಪಿಕ್ ಪಾಕೆಟ್ ಮಾಡುತ್ತಿದೆ, ಕೊಟ್ಟಿದ್ದಕ್ಕಿಂತ ದೋಚಿದ್ದೇ ಜಾಸ್ತಿ ಆಯಿತು ಎಂದು ಪತ್ರಿಕಾ ಪ್ರಕಟಣೆಯಲ್ಲಿ ಹಾಕಿದ್ದಾರೆ. ಹೌದು, ವಿದ್ಯುತ್ ದರವನ್ನ ಏರಿಕೆಯನ್ನ ಮಾಡಲಾಗಿದೆ. ಹೌದು, ಮೊದಲು ನಾಲ್ಕುನೂರು ರೂಪಾಯಿ ಬರುತ್ತಿರುವ ವಿದ್ಯುತ್ ದರ ಸಾಮಾನ್ಯ ಅಂಗಡಿಗಳಿಗೆ ಹಾಗೂ ಕಾರ್ಖಾನೆಗಳಿಗೆ ಇದೀಗ ಸಾವಿರ ಎರಡು ಸಾವಿರ ರೂಪಾಯಿಗೆ ಏರಿಕೆಯಾಗಿದೆ. ಹಾಗೆ ಆಸ್ತಿ ತೆರಿಗೆಯು ಕೂಡ ದುಪ್ಪಟ್ಟನ್ನ ಮಾಡಿದೆ ರಾಜ್ಯ ಸರ್ಕಾರ. ಇದರ ಜೊತೆಗೆ ವಿವಿಧ ಕಂದಾಯ ಪ್ರಮಾಣ ಪತ್ರಗಳ ಹಣವನ್ನು ನೂರು ಪಟ್ಟು ಹೆಚ್ಚಳವನ್ನ ಮಾಡಿದೆ. ಮೊದಲು ಹದಿನೈದು ರೂಪಾಯಿ ಇದ್ದ ಒಂದು ಹಣವನ್ನು ಇದೀಗ ನೂರು ಒಂದೂರ ಐವತ್ತು ರೂಪಾಯಿಗೆ ಏರಿಕೆಯನ್ನ ಮಾಡಲಾಗಿದೆ. ಹಾಗೆ ರೈತರಿಗೆ ಸಿಗುತ್ತಿರುವ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಕಡಿತವನ್ನ ಮಾಡಿದೆ. ಹಾಗೆ ಹಾಲಿನ ದರ ಏರಿಕೆಯಾಗಿದೆ. ರೈತ ವಿದ್ಯಾರ್ಥಿ ನಿಧಿ ಯೋಜನೆಯನ್ನ ಸ್ಥಗಿತ ಮಾಡಲಾಗಿದೆ. ಮತ್ತೆ ಇದರ ಜೊತೆಗೆ ಅಬಕಾರಿ ದುಬಾರಿಯಾಗಿದೆ. ಹಾಗೆ ಭಾಗ್ಯಲಕ್ಷ್ಮಿ ಯೋಜನೆಯನ್ನ ರದ್ದು ಮಾಡಲಾಗಿದೆ. ಇದರ ಜೊತೆಗೆ ಸ್ಟ್ಯಾಂಪ್ ಡ್ಯೂಟಿಗಳ ಬೆಲೆ ಗಗನಕ್ಕೆ ಏರಿದೆ. ಹಾಗೆ ಮಹಿಳಾ ಸ್ವಸಹಾಯ ಸಂಘಕ್ಕೆ ನೀಡುತ್ತಿರುವ ಐದು ಲಕ್ಷ ರೂಪಾಯಿ ರದ್ದನ್ನ ಮಾಡಿದೆ ಕಾಂಗ್ರೆಸ್ ಸರ್ಕಾರ. ಹಾಗೆ ರೈತರ ಪಂಪ್ಸೆಟ್ಗಳ ಶುಲ್ಕವನ್ನ ಒಂದು ಲಕ್ಷಕ್ಕಿಂತ ಅಧಿಕ ಮಾಡಿದೆ. ಮೊದಲು ಹದಿನೈದು ಸಾವಿರ ರೂಪಾಯಿ ಇತ್ತು, ಇದೀಗ ಒಂದೂವರೆ ಲಕ್ಷಕ್ಕೆ ಏರಿಕೆಯನ್ನ ಮಾಡಲಾಗಿದೆ. ರಾಜ್ಯದ ಖಜಾನೆ ಖಾಲಿ ಮಾಡುತ್ತಿದೆ, ಅಭಿವೃದ್ಧಿಗೆ ಶ್ರದ್ಧಾಂಜಲಿ ಹೇಳುತ್ತಿದೆ ಎಂದು ಇದೀಗ ಬಿಜೆಪಿ ಸರ್ಕಾರ ಕಾಂಗ್ರೆಸ್ನ ಬಗ್ಗೆ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ. ಹೌದು, ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನ ಗೆಲ್ಲಿಸಲು ಇದೀಗ ಪತ್ರಿಕಾ ಪ್ರಕಟಣೆಯಲ್ಲಿ ಜಾಹೀರಾತನ್ನ ಮಾಡಲಾಗುತ್ತಿದೆ. ಮೊದಲು ಕಾಂಗ್ರೆಸ್ ಸರ್ಕಾರ ಪ್ರಾರಂಭವನ್ನ ಮಾಡಿತ್ತು, ಬಿಜೆಪಿ ಕೊಟ್ಟಿದ್ದು ಬರೀ ಚೊಂಬು ಎಂದು ಹೇಳಿತ್ತು. ಇದೀಗ ಕಾಂಗ್ರೆಸ್ ಸರ್ಕಾರವೂ ಕೂಡ ಪಿಕ್ ಪಾಕೆಟ್ ಕಾಂಗ್ರೆಸ್ ಸರ್ಕಾರ ಎಂದು ಜಾಹೀರಾತನ್ನ ಮಾಡುತ್ತಿದೆ. ಕೊಟ್ಟಿದ್ದಕ್ಕಿಂತ ಜನಸಾಮಾನ್ಯರಿಂದ ದೋಚುವುದೇ ಹೆಚ್ಚಾಗಿದೆ, ಇದು ಜನರಿಗೆ ತಿಳಿದಿಲ್ಲ ಎಂಬ ಮಾಹಿತಿ ತಿಳಿಸಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನ ನೋಡೋಣ.
ಪ್ರಧಾನಿ
ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂದು ಸಮಾವೇಶದಲ್ಲಿ ಕಾಂಗ್ರೆಸ್ನ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಹೌದು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಲ್ಲಿ ಜನರ ಆಸ್ತಿಯನ್ನ ವಶಪಡಿಸಿಕೊಳ್ಳುತ್ತದೆ ಮತ್ತು ಜೀವಿತಾವಧಿಯಲ್ಲಿ ಉಳಿತಾಯವನ್ನ ಮಾಡಿದ್ದು ಕೂಡ ಅದು ಕಸಿದುಕೊಳ್ಳುತ್ತದೆ. ಸಂಪತ್ತು ಸಮೀಕ್ಷೆಯನ್ನು ನಡೆಸಿ ಬಳಿಕ ಆಸ್ತಿಯನ್ನ ಎಲ್ಲರಿಗೂ ಕೂಡ ಹಂಚಲಿದೆ. ನಿಮ್ಮ ಗ್ರಾಮದಲ್ಲಿ ಪೂರ್ವಕರು ಇದ್ದ ಮನೆಗಳನ್ನ ಕೂಡ ಕಿತ್ತುಕೊಳ್ಳಲಿದೆ. ನಿಮ್ಮ ಭವಿಷ್ಯಕ್ಕಾಗಿ ಹಾಗೂ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಇಟ್ಟ ಹಣವೂ ಕೂಡ ಕಸಿದುಕೊಳ್ಳಲಿದೆ ಎಂಬ ಮಾಹಿತಿಯನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ. ಹಾಗೆ ರೈತರ ಕುರಿತು ಇದೀಗ ಮತ್ತೊಂದು ಸುದ್ದಿ ತಿಳಿದು ಬಂದಿದೆ. ಆ ಸುದ್ದಿಯೊಂದನ್ನ ಕೂಡ ನೋಡೋಣ ಬನ್ನಿ. ಕರ್ನಾಟಕಕ್ಕೆ ಬರ ಪರಿಹಾರ ನೀಡುವ ವಿಚಾರವಾಗಿ ಸಿದ್ದರಾಮಯ್ಯನವರ ಸರ್ಕಾರ ಮತ್ತು ಮೋದಿ ಸರ್ಕಾರ ನಡುವೆ ಸಂಘರ್ಷ ತೀವ್ರವಾಗಿಯೇ ನಡೆದಿತ್ತು. ಕರ್ನಾಟಕ ಬರ ಪರಿಹಾರ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ವಾರದ ಒಳಗೆ ತೀರ್ಮಾನವನ್ನ ತೆಗೆದುಕೊಳ್ಳುವಂತೆ ಕೇಂದ್ರ ಸರ್ಕಾರಕ್ಕೆ ಇದೀಗ ಮಾಹಿತಿಯನ್ನ ಸುಪ್ರೀಂ ಕೋರ್ಟ್ ನೀಡಿದೆ. ಇದಕ್ಕೆ ಚುನಾವಣೆ ಯಾವುದೇ ರೀತಿ ಅಡ್ಡಿ ಮಾಡುವುದಿಲ್ಲ, ನೀವು ರೈತರಿಗೆ ಬರ ಪರಿಹಾರ ನೀಡಬಹುದು ಎಂದು ಕೇಂದ್ರಕ್ಕೆ ಸುಪ್ರೀಂ ಹೇಳಿದೆ. ಒಂದು ವಾರದ ಒಳಗೆ ಇದೀಗ ಕೇಂದ್ರ ಸರ್ಕಾರವು ಕೂಡ ಬರ ಪರಿಹಾರ ಹಣವನ್ನ ನೀಡಲು ಒಪ್ಪಿಗೆಯನ್ನ ನೀಡಿದೆ. ಕರ್ನಾಟಕ ರಾಜ್ಯಕ್ಕೆ ಬರ ಪರಿಹಾರ ಬಿಡುಗಡೆಯನ್ನ ಮಾಡಲು ಒಂದು ವಾರದ ಒಳಗೆ ಕ್ರಮವನ್ನ ಕೈಗೊಳ್ಳಬೇಕು.
ಹಾಗೆ
ನಮ್ಮ ರಾಜ್ಯದ ರೈತರಿಗೆ ನ್ಯಾಯಯುತವಾಗಿ ಕೇಂದ್ರದಿಂದ ಬರ ಪರಿಹಾರ ಹಣವನ್ನ ಕೊಡಿಸಲು ಸುಪ್ರೀಂ ಕೋರ್ಟ್ನ ಮೆಟ್ಟಿಲು ಏರಬೇಕಾಗಿದೆ ಎಂದು ಸಿಎಂ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಅದಕ್ಕೂ ಹೋರಾಟಕ್ಕೂ ನಮಗೆ ಈಗ ಜಯ ಸಿಕ್ಕಿದೆ ಎಂದು ಹೇಳಿದ್ದಾರೆ. ರೈತರಿಗೆ ಇನ್ನೂ ಒಂದು ವಾರದ ಒಳಗೆ ಬರ ಪರಿಹಾರ ಹಂಚಿಕೆಯಾಗಲಿದೆ ಎಂಬ ಸುದ್ದಿಯನ್ನ ರಾಜ್ಯದ ಕಂದಾಯ ಸಚಿವರು ಕೂಡ ಹೇಳಿದ್ದಾರೆ. ಬರ ಪರಿಹಾರ ಬಿಡುಗಡೆಯನ್ನ ಮಾಡಿ ಅದರ ಲಾಭ ರೈತರಿಗೆ ಸಿಗಲಿದೆ. ತೀವ್ರ ಬರದಿಂದ ಹಲವು ದಿನದಿಂದ ಕರ್ನಾಟಕದ ರೈತರು ಕಂಗೆಟ್ಟಿದ್ದರು. ಹಾಗಾಗಿ ಕೇಂದ್ರ ಸರ್ಕಾರ ಇದೀಗ ಬರ ಪರಿಹಾರ ಹಣವನ್ನು ಹೆಕ್ಟೇರ್ ಅನುಸಾರವಾಗಿ ಬಿಡುಗಡೆ ಮಾಡಲಿದೆ. ಸುಮಾರು ನಾಲ್ಕುನೂರು ಕೋಟಿಗಿಂತ ಅಧಿಕ ಹಣ ಬರುವ ಸಾಧ್ಯತೆ ಇದೆ. ರಾಜ್ಯದ ಒಟ್ಟು ಮೂವತ್ತೆರಡು ಲಕ್ಷಕ್ಕೂ ಅಧಿಕ ರೈತರಿಗೆ ಬರ ಪರಿಹಾರ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಚುನಾವಣಾ ಆಯೋಗ ಅಸ್ತು ವಿಚಾರದ ಬಗ್ಗೆ ಸುಪ್ರೀಂ ಕೋರ್ಟ್ ಇದೀಗ ಆದೇಶವನ್ನು ನೀಡಿದೆ. ಚುನಾವಣೆ ಆಯೋಗ ಇದಕ್ಕೆ ಅಡ್ಡಿ ಬರುವುದಿಲ್ಲ. ಸುಪ್ರೀಂ ಕೋರ್ಟ್ನಿಂದ ಈಗ ಮಾಹಿತಿ ಬಂದಿದೆ. ಬರ ಪರಿಹಾರ ಹಣವನ್ನು ರೈತರಿಗೆ ನೀಡುವಂತೆ ಹೇಳಿದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನು ನೋಡೋಣ ಬನ್ನಿ. ರೈತರಿಗೆ ನೀಡುತ್ತಿರುವ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯು ಕೂಡ ಅತಿ ಶೀಘ್ರದಲ್ಲೇ ರೈತನ ಖಾತೆಗೆ ಬರಲಿದೆ. ಹೌದು, ಜೂನ್ ಅಥವಾ ಜುಲೈ ತಿಂಗಳ ಒಳಗೆ ರೈತನ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಮೊತ್ತ ಜಮೆಯಾಗಲಿದೆ. ಮೇ ತಿಂಗಳಿನಲ್ಲಿ ಚುನಾವಣೆ ಇರುವ ಕಾರಣದಿಂದಾಗಿ ಹಾಗೆ ಈ ತಿಂಗಳು ಕೂಡ ಏಪ್ರಿಲ್ ಅಂತ್ಯದ ಒಳಗೆ ಚುನಾವಣೆ ಇದೆ. ಹೀಗಾಗಿ ಜೂನ್ ಒಂದನೇ ವಾರ ಅಥವಾ ಎರಡನೇ ವಾರ ಚುನಾವಣಾ ಫಲಿತಾಂಶ ಬರುವ ಮೊದಲೇ ರೈತನ ಬ್ಯಾಂಕ್ ಖಾತೆಗೆ ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಡಿಯಲ್ಲಿ ಮೊತ್ತ ಜಮೆಯಾಗಲಿದೆ. ಹದಿನೇಳನೇ ಕಂತು ರೈತನ ಬ್ಯಾಂಕ್ ಖಾತೆಗೆ ಜಮೆಯಾಗಲಿದೆ. ಬನ್ನಿ ಮತ್ತೊಂದು ಸುದ್ದಿಯೊಂದನ್ನು ನೋಡೋಣ. ಆರು ರಾಜ್ಯಗಳಿಗೆ ಅಲರ್ಟನ್ನು ಹೇಳಲಾಗಿದೆ. ಹೌದು, ಸುಡು ಬಿಸಿಲಿನ ಬೇಗೆಯಿಂದಾಗಿ ಇನ್ನೂ ಕೂಡ ಆರು ರಾಜ್ಯಗಳು ತತ್ತರಿಸುತ್ತಿವೆ ಎಂಬ ಮಾಹಿತಿ ಹವಾಮಾನ ಇಲಾಖೆ ತಿಳಿಸಿದೆ. ಹೌದು, ಉಷ್ಣದ ಹವೆ ಹೆಚ್ಚಾಗಿದೆ ಎಂಬ ಸುದ್ದಿ ಹವಾಮಾನ ಇಲಾಖೆ ತಿಳಿಸಿದೆ. ಪೂರ್ವ ಭಾರತ, ಪಶ್ಚಿಮ ಬಂಗಾಳ, ಒಡಿಶಾ, ಜಾರ್ಖಂಡ್ ಮತ್ತು ಬಿಹಾರ್ ರಾಜ್ಯಗಳಲ್ಲಿ ಐದು ದಿನಗಳ ಕಾಲ ವಾತಾವರಣದಲ್ಲಿ ಹೆಚ್ಚಿನ ಒಂದು ಬೇಸಿಗೆ ಇರಲಿದೆ ಎಂದು, ಉಷ್ಣ ಇರಲಿದೆ ಎಂದು ಹವಾಮಾನ ಇಲಾಖೆ ಹೇಳಿಕೆಯನ್ನ ನೀಡಿದೆ. ಇದರ ಜೊತೆಗೆ ಕರ್ನಾಟಕದ ಕೆಲವೊಂದು ಜಿಲ್ಲೆಗಳಲ್ಲಿ ಮಳೆಯೂ ಕೂಡ ಆಗಲಿದೆ ಎಂಬ ಸುದ್ದಿ ಹವಾಮಾನ ಇಲಾಖೆ ತಿಳಿಸಿದೆ. ಕೊಪ್ಪಳ, ಗದಗ, ಬಳ್ಳಾರಿ, ಹಾವೇರಿ ಸೇರಿದಂತೆ ಐದು ಜಿಲ್ಲೆಗಳಲ್ಲಿ ಸೋಮವಾರ ಮಳೆಯಾಗಿದೆ. ಹಾಗೆ ಇವತ್ತು ಕೂಡ ಕೆಲವೊಂದು ಜಿಲ್ಲೆ ಹಾಗೂ ಗ್ರಾಮದಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಬನ್ನಿ ಮತ್ತೊಂದು ಸುದ್ದಿಯೊಂದನ್ನು ನೋಡೋಣ. ಇವತ್ತಿನ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಕೂಡ ನೋಡೋಣ ಬನ್ನಿ. ಬೆಂಗಳೂರು ನಗರದಲ್ಲಿ ಇವತ್ತಿನ ಪೆಟ್ರೋಲ್ನ ದರ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕು ಇದ್ದಲ್ಲಿ ಡೀಸೆಲ್ನ ಬೆಲೆಯೂ ಕೂಡ ಎಂಬತ್ತೈದು ಪಾಯಿಂಟ್ ಒಂಬತ್ತು ಮೂರು ಇದೆ. ಈ ರೀತಿ ಇವತ್ತಿನ ಪೆಟ್ರೋಲ್ ದರ ಇದೆ. ಇದು ಜಿಲ್ಲೆ ಜಿಲ್ಲೆ ಅನುಸಾರವಾಗಿ ಪಾಯಿಂಟ್ಗಳಲ್ಲಿ ವ್ಯತ್ಯಾಸವೂ ಕೂಡ ಆಗಲಿದೆ. ಇದರ ಜೊತೆಗೆ ಈ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪ್ರತಿದಿನದ ಟಾಪ್ ಸುದ್ದಿಗಳನ್ನು ಮೊದಲು ನಿಮಗೆ ನಾವು ತಿಳಿಸುತ್ತೇವೆ. ಇದರ ಜೊತೆಗೆ ಸಬ್ಸ್ಕ್ರೈಬ್ ಮಾಡುವುದರಿಂದ ನಾವು ಹಾಕೋ ಪ್ರತಿಯೊಂದು ಹೊಸ ಅಪ್ಡೇಟ್ಗಳ ವಿಡಿಯೋ ಮೊದಲು ಬಂದು ನಿಮಗೆ ತಲುಪುತ್ತದೆ. ಒಟ್ಟಿನಲ್ಲಿ ಚುನಾವಣಾ ಇರುವ ಕಾರಣದಿಂದಾಗಿ ಹಲವು ಘೋಷಣೆಗಳು ಹಾಗೂ ಹಲವು ಪ್ರಣಾಳಿಕೆಗಳು ಬಿಡುಗಡೆಯಾಗುತ್ತಿದ್ದು, ಇದೀಗ ಅವೆಲ್ಲವನ್ನ ನಿಮಗೆ ತಿಳಿಸಿಕೊಡುತ್ತೇವೆ. ದೇಶದ ಹಾಗೂ ರಾಜ್ಯದ ಎಲ್ಲ ಟಾಪ್ ನ್ಯೂಸ್ಗಳನ್ನು ಮೊದಲು ನಿಮಗೆ ತಿಳಿಸುತ್ತೇವೆ. ಈ ಕೂಡಲೇ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರ ಜೊತೆಗೆ ನಿಮಗೆ ಯಾವ ರೀತಿಯ ಮಾಹಿತಿಯ ಅಪ್ಡೇಟ್ ಬೇಕು ಎಂಬುದನ್ನು ಕೂಡ ಕಮೆಂಟನ್ನು ಮಾಡಿ ನೀವು ನಮಗೆ ತಿಳಿಸಬಹುದಾಗಿದೆ. ಹಾಗೆ ವಿಡಿಯೋನ ಹೆಚ್ಚಾಗಿ ಶೇರ್ ಕೂಡ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋನ ಲೈಕ್ ಕೂಡ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ.